Hello
Hello
hello call ಮಾಡಿದ್ರಲ್ಲ?
ಹೌದೌದು, ಈ ಅವರಲ್ವಾ?
ಹೌದು,
ನಾನು ಸುನೀಲ್ ಕುಮಾರ್ ಅಂತ, ಕರ್ನಾಟಕ ರಾಜ್ಯ ಸಾಮಾಜಿಕ ಕಾರ್ಯಕರ್ತರ ಒಕ್ಕೂಟದ ರಾಜ್ಯಾಧ್ಯಕ್ಷ ಮಾತಾಡ್ತಾ ಇರೋದು.
ಹೇಳಿ ಹೇಳಿ ಹೇಳಿ.
ಇದು ನಮ್ಮ ಗೌರಿಬಿದನೂರು.
ಹಾಂ, ಹೇಳಿ ಹೇಳಿ, ಕೇಳಿಸ್ತಾ ಇದೆ.
ಹಲೋ, ಒಂದು ನಿಮಿಷ, ನನಗೆ ಟವರು ಇದಾಗಲಿಲ್ಲ, ಅದಕ್ಕೆ ಒಂದು ನಿಮಿಷ. ಇವಾಗ ಕೇಳಿಸ್ತಿದ್ದಿಲ್ಲ ಸರ್?
ಹಾಂ, ಕೇಳಿಸ್ತಾ ಇದೆ.
ಅದೇ ಗೌರಿಬಿದನೂರು ಆಡಳಿತ ಸೌಧ ಇದೆಯಲ್ಲ, ಅದರಲ್ಲಿ ಮೂವತ್ತೆಂಟು ಲಕ್ಷ ರೂಪಾಯಿ ಬಿಲ್ ಬಾಕಿ ಇದೆ, ಯಾಕೆ ಕಟ್ ಮಾಡಿಲ್ಲ ನೀವು ಕರೆಂಟ್ನ?
ಹೌದೌದು, ತಾಲೂಕು ಆಫೀಸು. ಹೌದು, ಅದು ಬಾಕಿ ಇದೆ. ಡಿಸ್ಟಿಕ್ ಹಾಸ್ಪಿಟ್ಲ್ ಎರಡು ಕೋಟಿ ಇದೆ.
ಹಾಂ
ಭಾಳ ಇದು ಎಮ್ ಐ ಡಿಪಾರ್ಟ್ಮೆಂಟ್ ಎರಡು ಕೋಟಿ ಇದೆ. ಏನು ಮಾಡೋಕ್ಕಾಗುತ್ತೆ?
ಹಾಂ
ಗೌರ್ಮೆಂಟ್ದು ಇನ್ಸ್ಟಾಲೇಷನ್ಸು ಬಾಕಿ ಇದ್ದಾವೆ.
ಹಾಂ
ಅವರು ಮೂರು ತಿಂಗ್ಳಿಗೆ ಒಂದು ಸತಿ, ಆರು ತಿಂಗ್ಳಿಗೆ ಒಂದು ಸತಿ ಅನುದಾನ ಬಂದಾಗ ಹಾಂ ತಿಂಗಳು ಪ್ರತಿಯೊಂದು ತಿಂಗಳು ನೋಟಿಸ್ ಕೊಡ್ತೀವಿ.
ನೋಟಿಸ್ ಕೊಟ್ಟಿದ್ದೀರಾ ನೀವು? ನೋಟಿಸ್ ಕೊಟ್ಟಿದ್ದೀರಾ ನೀವು ಅವ್ರಿಗೆ? ನೋಟಿಸ್ ನೋಟಿಸ್ ಕೊಟ್ಟು ಮತ್ತೆ ಅದೇ ನಾವು ಯಾರಾದರೂ ಪಬ್ಲಿಕ್ ಯಾರಾದರೂ ಐನೂರು ರೂಪಾಯಿ ಸಾವಿರ ರೂಪಾಯಿ ಕಟ್ಟಿಲ್ಲ ಅಂತಂದರೆ ನೀವು ಮನೆಗೆ ಬಂದ್ಬಿಟ್ಟು ಬೆಳಗ್ಗೆ ಎಮ್ ಎಮ್ ಒ ಬಂದ್ಬಿಟ್ಟು ಮೀಟ್ರ್ ಕರೆಂಟ್ ಕಟ್ ಮಾಡ್ತಾರೆ.
ಏನು ಮಾಡೋಕ್ಕಾಗತ್ತೆ? ಏನು ಏನು ಮಾಡೋಕ್ಕಾಗತ್ತೆ?
ಗೌರ್ಮೆಂಟ್ಗೊಂದು ನ್ಯಾಯ, ಪಬ್ಲಿಕ್ಗೊಂದು ನ್ಯಾಯನ ನೀವು ಮಾಡೋದು?
ಅಲ್ಲ, ಗೋ ನಾವೇ ಗೌರ್ಮೆಂಟ್ ತಾನೆ, ಗೌರ್ಮೆಂಟ್ ನಮ್ಮದು ಗೌರ್ಮೆಂಟೇ ತಾನೇ.
ಅಲ್ಲಲ್ಲ, ಪಬ್ಲಿಕ್ ಅದೇ ನಾವು ಪಬ್ಲಿಕ್, ನಾವು ನಮ್ಮ ಟ್ಯಾಕ್ಸ್ ದುಡ್ಡು ಕೊಟ್ಟು ನಿಮ್ಮ ಹತ್ರ ನೀವು ಅವ್ರಿಗೊಂದು ನಿಮ್ಮ ನಿಮ್ಮವ್ರಿಗೊಂದು ನ್ಯಾಯ ನಮ್ಮವ್ರಿಗೊಂದು ನ್ಯಾಯ ಮಾಡ್ತೀರಲ್ಲ ಅಂತ ನಾವು ಕೇಳ್ತಾ ಇರೋದು.
ಹಂಗೇನಿಲ್ಲ, ಅದು ಪಬ್ಲಿಕ್ದು ಪಬ್ಲಿಕ್ ಇಂಟ್ರೆಸ್ಟ್ಗೋಸ್ಕರ ಕೊಟ್ಟು ಮಾಡಿರ್ತಾರೆ. ಅದು ಅನುದಾನ ನಿಧಾನವಾಗಿ ಬರ್ತದೆ, ಕೊ ಕಟ್ತಾರೆ.
ಹಾಂ, ಎಷ್ಟು ದಿನ ಆಯಿತು? ಎಷ್ಟು ದಿನದಿಂದ ಮೂವತ್ತೆಂಟು ಲಕ್ಷ ರೂಪಾಯಿ ಅಂದರೆ ಎಷ್ಟು ವರ್ಷದಿಂದ ಬಾಕಿ ಆಯ್ತಲ್ವಾ? ಹಾಂ
ಅದು ಏನು ಅಂದರೆ ತಾಲೂಕು ಆಫೀಸ್ದು ಏನಾಗಿದೆ, ಅದು ಸ್ಟಾರ್ಟಿಂಗು ಇನಾಗ್ರೇಷನ್ ಆಗ್ಬೇಕಾದ್ರೆ ಅವ್ನು ಕಾಂಟ್ರಾಕ್ಟ್ರಿಗೂ ಇವರು ಹ್ಯಾಂಡ್ ಓವರ್ ತೊಗೋಬೇಕಾದ್ರೆ ಡಿಸ್ಪ್ಯೂಟ್ ಆಗಿದೆ.
ಹಾಂ ಹಾಂ
ಆ್ಯಕ್ಚುಲಿ ಕಾಂಟ್ರಾಕ್ಟ್ರ್ ಏನೋ ಕಟ್ಟಬೇಕಾಗಿತ್ತು ಅಂತಾರೆ, ಅದಕ್ಕೆ ಡಿಸ್ಪ್ಯೂಟ್ ಆಗಿದೆ. ಅದು ಡಿ ಸಿ ಅವರು ಹೇಳಿದ್ವಿ, ಅದನ್ನ ಪರಿಶೀಲನೆ ಮಾಡಿ ಕಟ್ತೀನಿ ಅಂತ ಹೇಳಿ.
ನೀವು ಹೇಳೋದು ಗೀಳೋದೆಲ್ಲ ಇಲ್ಲ ಸರ್. ನೀವು ಕಟ್ ಮಾಡಲಿಲ್ಲ ಅಂದರೆ ನಾವು ಆಲ್ರೆಡಿ ಪ್ರೆಸ್ ಮೀಟ್ ಮಾಡ್ತಾ ಇದೀವಿ, ಎಮ್ ಡಿ ಗಮನಕ್ಕೆ ತರ್ತಾ ಇದೀನಿ ಇವತ್ತು. ಇಲ್ಲ ಅಂದರೆ ನಾವು ಸ್ಟ್ರೈಕ್ ಮಾಡೋದು ಪಕ್ಕಾ ಗ್ಯಾರಂಟಿ, ಇದು ತಿಳ್ಕೊಂಬಿಡಿ ನೀವು.
ಓಕೆ ಓಕೆ,
ನೀವು ನಮ್ಗೊಂದು ನ್ಯಾಯ ಬೇರೆಯವ್ರಿಗೊಂದು ನ್ಯಾಯ ಮಾಡೋದು ಬೇಕಾಗಿಲ್ಲ, ನಮಗೆ ಕರೆಂಟ್ ಕಟ್ ಮಾಡಲೇಬೇಕು.
ಆಯ್ತು ಆಯ್ತು. ಇಲ್ಲ ಇಲ್ಲ ಇಲ್ಲ, ಅದು ಗೌರ್ಮೆಂಟ್ ಇನ್ಸ್ಟಾಲೇಷನ್ಸು ನಮ್ಮ ಗೌರ್ಮೆಂಟಿಂದ, ಗೌರ್ಮೆಂಟ್ ಹಾಸ್ಟೆಲ್ಸ್ ಆಗಲಿ ಯಾವುದೇ ಸ್ಕೂಲ್ಸ್ ಆಗಲಿ ಗೌರ್ಮೆಂಟ್ ಇನ್ಸ್ ಗೌರ್ಮೆಂಟಿಂದನೇ ಆರ್ಡ್ರ್ ಇದೆ ನಮಗೆ. ಅದು ಅನುದಾನ ಬರುತ್ತೆ ಕಟ್ತೀವಿ ಅಂತ ಆರ್ಡ್ರ್ ಇದೆ.
ಏನಂತ
ಅದಕ್ಕೆ ಅದು ಪಬ್ಲಿಕ್ ಇಂಟ್ರೆಸ್ಟ್.
ಏನಂತ ಆರ್ಡ್ರ್ ಇದೆ? ಇಷ್ಟು ಲಕ್ಷ ಉಳ್ಸ್ಕೊಂಡಿದ್ರು, ಇಷ್ಟು ಲಕ್ಷ ನಾವು ಉಳ್ಸ್ಕೊಂಡಿದ್ರು ನಾವು ಗೋ ಇದು ಹ್ಞೂ
ಇಲ್ಲ ಸ್ವಾಮಿ, ಒಂದು ನಿಮಿಷ. ಇವಾಗ ತಾಲೂಕು ಆಫೀಸ್ ಡಿಸ್ಕನೆಕ್ಟ್ ಮಾಡಿದ್ರೆ ಯಾರಿಗೆ ತೊಂದರೆ ಆಗುತ್ತೆ? ಪಬ್ಲಿಕ್ಕಿಗೆ ತೊಂದರೆ ಆಗುತ್ತೆ ತಾನೇ?
ಆಗಲಿ, ಆಗ್ಬೇಕು ತಾನೇ, ಗೊತ್ತಾಗ್ಬೇಕಲ್ಲ ಎಲ್ರಿಗೂ.
ಏ ಆಗಬೇಕು ಅಂತ ಹೇಳಿದ್ರೆ ನೀವು
ಬೆಸ್ಕಾಮಲ್ಲಿ ಬೆಸ್ಕಾಮಲ್ಲಿ ದುಡ್ಡಿಲ್ಲ ಸಂಬಳ ಕೊಡೋಕ್ಕೆ ಅಂತ ಹೇಳ್ತಾರೆ ಇಲ್ಲಿ ಎಮ್ ಡಿ ಆಫೀಸಲ್ಲಿ ಬಂದಾಗ. ಸೊ ನಮ್ಮ ನಮ್ಮ ಇವ್ರಿಗೆ ಎಂಪ್ಲಾಯೀಸ್ಗೆ ಸಂಬಳ ಇಲ್ಲ ಅಂತಾರೆ. ಈ ಥರ ಎಲ್ಲ ಬಾಕಿ ಬಿಟ್ಕೊಂಡು ಕುತ್ಕೊಂಡಿದ್ರೆ ತಾನೇ ಅಲ್ಲಿ ಬಾಯಿ ಬರೋ ಉಳ್ಕೊಳ್ಳೋದು, ಅದೆಲ್ಲ ಕಲೆಕ್ಟ್ ಮಾಡಿದ್ರೆ ತಾನೇ ದುಡ್ಡು ಬರೋದು.
ಆ ಗೌರ್ಮೆಂಟ್ ಹೆಂಗೋ ಮಾಡಿ ಕಟ್ತದೆ. ಇವಾಗ ಗೌರ್ಮೆಂಟ್ ಇನ್ಶೂರೆನ್ಸ್ ಹೆಂಗಿದೆ ಅಂತ ಹೇಳಿದ್ರೆ, ಇವಾಗ ಹಾಸ್ಪಿಟ್ಲ್ ಡಿಸ್ಕನೆಕ್ಟ್ ಮಾಡ್ತೀವಿ ಅನ್ಕೊ ಇಟ್ಕೊಳ್ಳಿ, ಪಬ್ಲಿಕ್ಕಿಗೆ ತೊಂದರೆ ಆಗಲ್ವಾ? ಇವಾಗ ತಹಶೀಲ್ದಾರ್ ಆಫೀಸು ಅಷ್ಟೇ.
ರೀ, ನಾನು ನಿಮಗೆ ಹಾಸ್ಪಿಟ್ಲು ಕೇಳಲಿಲ್ಲ, ನಾನೇನು ಹೇಳ್ತಿರೋದು ಹೇಳಿ, ಹಾಸ್ಪಿಟ್ಲು ಕೇಳಲಿಲ್ಲ, ಒಂದು ಜೀವದ ಹೋಗುತ್ತೆ ಅಂತ ನಾವು ಕೇಳ್ತಾ ಇಲ್ಲ.
ಗೌರ್ಮೆಂಟ್ ಇನ್ಶೂರೆನ್ಸ್ ನಾನು ತಾಲೂಕು ಆಫೀಸಲ್ಲಿ ನೀವು ಕೇಳ್ತಾ ಇರೋದು. ತಾಲೂಕು ಆಫೀಸಲ್ಲಿ ಡಿಸ್ಕನೆಕ್ಟ್ ಮಾಡಿದ್ರೆ ಎಷ್ಟು ಜನಕ್ಕೆ ಬಡವರು ಎಷ್ಟು ಜನ ಹೋಗ್ತಾರೆ ಡೈಲಿ ತಾಲೂಕು ಆಫೀಸಲ್ಲಿ?
ನಾನು ಕೇಳ್ತಾ ಇರೋದು ಸ್ವಾಮಿ, ನಿಮ್ಮ ಇದಕ್ಕೆ
ಎಷ್ಟು ಜನ ಹೋಗ್ತಾರೆ ಪಾಪ ಬಡವರು ತಾಲೂಕು ಆಫೀಸ್ಗೆ? ಅವ್ರಿಗೆಲ್ಲ ತೊಂದರೆ ಆಗುತ್ತಲ್ವ?
ಮತ್ತೆ ಅದೇ ಬಡವ್ರ ಮನೆಗೆ ಯಾಕೆ ಕಟ್ ಮಾಡ್ತೀರಾ ನೀವು?
ಅದರಿಂದ ಅಷ್ಟೇ.
ಸಾವಿರ ರೂಪಾಯಿ ಬಿಲ್ ಬಾಕಿ ಇದ್ರೆ ಅಲ್ವಾ?
ಹಾಂ, ಹೌದು, ಪ್ರೈವೇಟದೆಲ್ಲ ಕಟ್ಟಲೇಬೇಕು. ಅವ್ರು ಕರೆಂಟ್ ಯೂಸ್ ಮಾಡಿರ್ತಾರೆ, ಕಟ್ಟಲೇಬೇಕು.
ಆ ಮತ್ತೆ ಇದು ಗೌರ್ಮೆಂಟ್ ಆದ್ರೆ ಗೌರ್ಮೆಂಟ್ ಎಲ್ಲಿಂದ ಉಳಿದು ಬಿಡ್ತದೆ ಹೇಳಿ? ಗೌರ್ಮೆಂಟ್ ನಾವು ಕೊಟ್ಟಿದ್ದ ದುಡ್ಡಿಂದ ಟ್ಯಾಕ್ಸ್ ಇಂದ ನಿಮ್ಗಳಿಗೆ ಸಂಬಳ ಬರೋದಲ್ವಾ?
ಹೌದು ಹೌದು, ಕಟ್ತಾರೆ ಕಟ್ತಾರೆ ಅವರು ಕಟ್ತಾರೆ.
ನಾವು ಕಟ್ ಕರೆಕ್ಟಾಗಿ ಟ್ಯಾಕ್ಸ್ ಕಟ್ಟಿಲ್ಲ ಅಂದ್ರೆ ಬಿಡ್ತಾರಾ? ಬಿಡ್ತೀರಾ ನೀವು?
ನಾನು ಹೇಳ್ತಾ ಇದ್ದೀನಲ್ಲ, ತ್ರೀ ಮಂತ್ಸ್ಗೆ ಒಂದು ಸತಿ, ಸಿಕ್ಸ್ ಮಂತ್ಸ್ ಒಂದ್ಸತಿ ಕಟ್ತಾರೆ ಅಂತ.
ಇಲ್ಲ ತಾನೇ. ಒಬ್ರಿಗೊಂದು ನ್ಯಾಯ ಒಬ್ರಿಗೊಂದು ನ್ಯಾಯ ಮಾಡಬೇಡಿ ಅಂತಾನೆ ನಾನು ಹೇಳೋದು ತಮ್ಮ ಗಮನಕ್ಕೆ, ಅರ್ಥ ಆಯ್ತಾ? ದಯವಿಟ್ಟು ನೀವು ಇದನ್ನ ಕಟ್ ಮಾಡಲಿಲ್ಲ ಅಂದ್ರೆ ತಮ್ಮ ಮೇಲೂ ಕೂಡ ಡಿ ಹಾಂ
ಆಯ್ತು ಸ್ವಾಮಿ, ನಾವು ಹೋದ ಡಿ ಸಿ ಅವ್ರಿಗೂ ಹೇಳಿದ್ದೀವಿ ಡಿ ಸಿ ಅವ್ರಿಗೆ ಮನವಿ ಕೊಡಿ. ಅಲ್ಲಿಂದ ಡಿ ಸಿ ಅವ್ರಿಗೂ ಹೇಳಿದ್ದೀವಿ ನಾವು, ಸರ್ ಈ ಥರ ತಾಲೂಕು office pending ಇದೆ ಅಂತ ಕಟ್ತೀವಿ ಅಂತ ಹೇಳಿದ್ದಾರೆ.
ರೀ K E B E ಯಾರು ರೀ? ಇ ಇ ಯಾರು?
ಡಿ ಸಿ ಅವ್ರಿಗೆ ಮನವಿ ಕೊಡಿ, ಅವರಿಂದ ನಾವು ಇದು ಮಾಡಿಕೊಂಡು ಇದು ಮಾಡಿ.
ಇ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಯಾರು? ನೀವು ಅವ್ರಿಗೆ ಕೊಡಿ ಇವ್ರಿಗೆ ಕೊಡಿ ಅಂದ್ರೆ ನಿಮ್ಮ ಇದನ್ನೇ ನಾನು ತೊಗೊಂಡೋಗಿ ಎಮ್ ಡಿ ಹಾಕ್ತೀನಿ. ಇಷ್ಟು ಬೇಜವಾಬ್ದಾರಿ ಥರ ನಿಮ್ಮ ಇ ಇದಾರೆ ಅಂತಾನೆ ಹೇಳ್ತೀನಿ, ತೋರಿಸ್ತೀನಿ.
ಹಾಕಿ ಸ್ವಾಮಿ, ಹಾಕಿ ಸ್ವಾಮಿ, ಹಾಕಿ ಸ್ವಾಮಿ, ನಿಮ್ಮ ಸಂತೋಷ.
ಅರ್ಥ ಆಯ್ತಾ? ನೀವು ಒಂದು ಕರೆಂಟ್ ಕಟ್ ಮಾಡ್ಲಿಕ್ಕೆ ನಿಮ್ಗೆ ಇದಿಲ್ಲ ಅಂತ, ಅಧಿಕಾರ ಇಲ್ಲ ಅಂತಾರೆ, ಮತ್ತೆ ಇನ್ನೇನಕ್ಕಿದ್ದೀರಾ ಮತ್ತೆ ನೀವು?
ಆಯ್ತು, ನೀವು ಬೇರೆದೆಲ್ಲ ಮಾತಾಡಬೇಡ್ರಿ, ಇರೋದು ಮಾತಾಡಿ.
ಗೌರ್ಮೆಂಟು ಗೌರ್ಮೆಂಟು ಪಬ್ಲಿಕ್ಕಿಗೆ ಅಂತ ಹೇಳ್ತೀರಲ್ಲ,
ಬೇರೆದೆಲ್ಲ ಯಾಕೆ ಮಾತಾಡ್ತೀರಾ ನೀವು?
ಏನು ಏನಪ್ಪ?
ಸುಮ್ಮ ಸುಮ್ಮನೆ ಬೇರೆದೆಲ್ಲ ಯಾಕೆ ಮಾತಾಡ್ತೀರಾ?
ನೀವು ಕಟ್ ಮಾಡ್ರಿ, ಕಟ್ ಮಾಡಿ ಅಂತ ಹೇಳ್ತಾ ಇರೋದು. ಕಟ್ ಮಾಡ್ಬೇಕು ನೀವು, ಮಾಡಿ ಮಾಡ್ಲೇಬೇಕು.
ಮಾಡ್ತೀವಿ ಬಿಡ್ರಿ, ಮಾಡ್ತೀವಿ ಬಿಡಿ, ಕೊಟ್ಟಿದ್ದೀರಿ ತಾನೇ, ಮಾಡ್ತೀವಿ ಬಿಡಿ. ಏ ಒಳ್ಳೆ ಪಾಯಿಂಟ್ ಟು ಪಾಯಿಂಟ್ ಮಾತಾಡಿ, ಏನೇನೋ ಮಾತಾಡ್ತೀರಲ್ಲ.
ಇವತ್ತು ನಾವು ಪ್ರೆಸ್ ಮೀಟಲ್ಲಿ ನಿಮ್ದು ಇದನ್ನ ಇದನ್ನೇ ಹಾಕ್ತಿದ್ದೀನಿ, ಪ್ರೆಸ್ ಮೀಟ್ನಲ್ಲಿ ನಾನು ಇದನ್ನೇ ಹಾಕ್ತಾ ಇದ್ದೀನಿ, ಎಷ್ಟು ಬೇಜವಾಬ್ದಾರಿತನ ಇದ್ದಾರೆ ಅಂತಾನೆ.
ಪ್ರೆಸ್ ಮೀಟಲ್ಲಾರೆ ಟಿ ವಿಗೆ ಹಾಕಿ, ನಮಗೇನು?
ಅರ್ಥ ಆಯ್ತಾ?
ಏ ಏನೋ ಸೌಜನ್ಯದಿಂದ ಏನೋ ಕಾಲ್ ಮಾಡಿದರೆ ಮಾತಾಡಿದ್ರೆ ಹೆಂಗೆ ಹೆಂಗೆ ಮಾತಾಡ್ತೀರಲ್ಲ.
ಹಾ, ಹೆಂಗೋ ಏನೋ ಮಾತಾಡ್ತಿಲ್ಲ, ನಾವು ಮಾತಾಡ್ತಿರೋದು ನಮ್ಮ ನಮ್ಮ ಹೊಟ್ಟೆ ಉರಿ.
ಒಂದು ಗೌರ್ಮೆಂಟ್ ಆಫೀಸ್ ಆಫೀಸರ್ಗೆ ಹೆಂಗೆ ಮಾತಾಡ್ಬೇಕು ಆ ಥರ ಮಾತಾಡಿ.
ನೋಡ್ರಿ, ಹೇಳ್ತೀನಿ ಕೇಳಿ, ಈ ಅವರೇ ನೀವು ನಮ್ಮ.
Nimma Vaani, ಇದು ಕನ್ನಡಿಗನ ಧ್ವನಿ.